ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV.
Holemma ದೇವಿ ಜಾತ್ರಾ ಮಹೋತ್ಸವ ಇಪ್ಪತ್ತು ದಿನಗಳ ಭಕ್ತಿಭಾವದ ಉತ್ಸವಕ್ಕೆ ಮಹಾರಾಷ್ಟ್ರ ಸೇರಿ ಲಕ್ಷಾಂತರ ಭಕ್ತರ ಪ್ರವಾಹ. ಹೊಳೆಮ್ಮ ದೇವಿ ಜಾತ್ರಾ ಮಹೋತ್ಸವವು ಈ ಬಾರಿ ಭಕ್ತಿಭಾವ ಮತ್ತು ಸಂಪ್ರದಾಯಗಳ ಸಂಭ್ರಮದೊಂದಿಗೆ ಇಪ್ಪತ್ತು ದಿನಗಳ ಕಾಲ ಅದ್ದೂರಿಯಾಗಿ ನಡೆಯುತ್ತಿದೆ. ಕನ್ನಡ ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ಖ್ಯಾತಿ ಪಡೆದಿರುವ ಹೊಳೆಮ್ಮ ದೇವಿ ದೇವಸ್ಥಾನಕ್ಕೆ ಮಹಾರಾಷ್ಟ್ರ ರಾಜ್ಯ ಸೇರಿದಂತೆ ಕರ್ನಾಟಕದ ವಿವಿಧ ಜಿಲ್ಲೆಗಳು ಮತ್ತು ನೆರೆಯ ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸುತ್ತಿದ್ದಾರೆ. ಪ್ರತಿದಿನ ಮುಂಜಾನೆಯಿಂದಲೇ ದೇವಿಯ ವಿಶೇಷ ಅಲಂಕಾರ, ಮಹಾಪೂಜೆ, ಅಭಿಷೇಕ, ಹೋಮ, ಹವನ, ದೀಪೋತ್ಸವ ಕಾರ್ಯಕ್ರಮಗಳು ಭಕ್ತರ ಮನಸ್ಸನ್ನು ಸೆಳೆಯುತ್ತಿವೆ. ಭಕ್ತರು ಹರಕೆ ತೀರಿಸಿ ಕುಟುಂಬ ಸಮೇತ ದೇವಿಯ ದರ್ಶನ ಪಡೆದು ಭಕ್ತಿ ಶ್ರದ್ಧೆಯಿಂದ ಪ್ರಾರ್ಥನೆ ಸಲ್ಲಿಸುತ್ತಿದ್ದಾರೆ. ಜಾತ್ರೆಯ ಅಂಗವಾಗಿ ಜನಪದ ನೃತ್ಯ, ಡೊಳ್ಳು ಕುಣಿತ, ವೀರಗಾಸೆ, ಭಜನೆ, ಹರಿಕತೆ, ನಾಟಕ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಗ್ರಾಮೀಣ ಸಂಸ್ಕೃತಿಗೆ ವಿಶೇಷ ಮೆರುಗು ತಂದಿವೆ. ಇದಲ್ಲದೆ ಮಕ್ಕಳ ಆಟಿಕೆಗಳು, ವಾಣಿಜ್ಯ ಮಳಿಗೆಗಳು, ತಿನಿಸುಗಳ ಅಂಗಡಿಗಳು ಜಾತ್ರೆಗೆ ಬಂದ ಭಕ್ತರಿಗೆ ಆಕರ್ಷಣೆಯಾಗಿವೆ. ಭಕ್ತರ ಸುರಕ್ಷತೆ ಮತ್ತು ಸೌಕರ್ಯಕ್ಕಾಗಿ ದೇವಸ್ಥಾನ ಸಮಿತಿ ಹಾಗೂ ಸ್ಥಳೀಯ ಆಡಳಿತದಿಂದ ಪೊಲೀಸ್ ಭದ್ರತೆ, ಸಂಚಾರ ನಿಯಂತ್ರಣ, ಕುಡಿಯುವ ನೀರು, ವೈದ್ಯಕೀಯ ವ್ಯವಸ್ಥೆ, ಸ್ವಚ್ಛತಾ ಕಾರ್ಯಗಳಿಗೆ ವಿಶೇಷ ಒತ್ತು ನೀಡಲಾಗಿದೆ. ರಾತ್ರಿ ವೇಳೆ ಬೆಳಕಿನ ಅಲಂಕಾರ ಮತ್ತು ವಿದ್ಯುತ್ ದೀಪಾಲಂಕಾರ ಜಾತ್ರಾ ಪ್ರದೇಶವನ್ನು ಕಂಗೊಳಿಸುವಂತೆ ಮಾಡಿದೆ. ಭಕ್ತಿಭಾವ, ಸಂಸ್ಕೃತಿ ಮತ್ತು ಸಾಮಾಜಿಕ ಸೌಹಾರ್ದತೆಯ ಪ್ರತೀಕವಾಗಿ ಹೊಳೆಮ್ಮ ದೇವಿ ಜಾತ್ರಾ ಮಹೋತ್ಸವವು ಜನಮನ ಗೆದ್ದು ಮತ್ತೊಮ್ಮೆ ಐತಿಹಾಸಿಕ ಉತ್ಸವವಾಗಿ ರೂಪುಗೊಳ್ಳುತ್ತಿದೆ.
ಶ್ರೀ ಹೊಳೆಮ್ಮ ದೇವಿಯ ಜಾತ್ರೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಹಾರಾಷ್ಟ್ರ, ಕರ್ನಾಟಕದಿಂದ ಸಾಕಷ್ಟು ಭಕ್ತಾದಿಗಳು ಈ ದೇವಿಯ ದರ್ಶನಕ್ಕೆ ಬರ್ತಾರೆ. ಇವತ್ತು ಇಶಾಳೆ ಅಮಾವಾಸ್ಯೆಯಿಂದ ಇವತ್ತಿಂದ ಜಾತ್ರೆ ಪ್ರಾರಂಭ ಆಗ್ತದೆ. ಪ್ರತಿ ಶುಕ್ರವಾರ, ಮಂಗಳವಾರ, ನಾಳೆ ಬರುವ ಮೂವತ್ತನೇ ತಾರೀಕು ದಿವಸ ಒಂದು ದೊಡ್ಡ ಜಾತ್ರೆ ಆಗ್ತೈತಿ. ಆಮ್ಯಾಗ ಮೂರು ಎರಡು ಫೆಬ್ರವರಿ ತಿಂಗಳ ಮೂರನೇ ತಾರೀಕು ಒಂದು ದೊಡ್ಡ ಜಾತ್ರೆ ಆಕೈತಿ, ಆರನೇ ತಾರೀಕು ಒಂದು ದೊಡ್ಡ ಜಾತ್ರೆ ಆಕೈತಿ, ಆನಂತರ ಹತ್ತನೇ ತಾರೀಕು ಒಂದು ದೊಡ್ಡ ಜಾತ್ರೆ ಆಗ್ತೈತಿ. ಸುಮಾರು ಇಪ್ಪತ್ತು ದಿವಸಗಳವರೆಗೆ ಜಾತ್ರೆಯು ಪ್ರತಿ ಶುಕ್ರವಾರ, ಮಂಗಳವಾರ ಪ್ರತಿನಿತ್ಯವಾಗಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಗೆ ಮತ್ತು ಚಿಂಚಲಿ ಮಾಯಕ್ಕ ದೇವಿಗೆ ಹೋಗುವಂತ ಎಲ್ಲಾ ಸದ್ಭಕ್ತರು ಈ ದೇವಿಗೆ ಬಂದು ದರ್ಶನ ಪಡೆಯುವುದು ವಾಡಿಕೆ ಇದೆ. ಸಾಕಷ್ಟು ಭಕ್ತರ ಅನುಕೂಲಕ್ಕಾಗಿ ಮೂಲಭೂತ ಸೌಕರ್ಯಗಳನ್ನ ಹೊಳ್ಯಾಗ ಸಾಕಷ್ಟು ಕುಡಿಯಾಕ ನೀರು ಐತಿ. ನೀರು ಇರುವುದರಿಂದ ಮತ್ತು ದನಕರುಗಳಿಗೆ ಕುಡಿಯ ದನಕರುಗಳಿಗೆ, ಮನೆ ಜನರಿಗೆ, ಭಕ್ತಾದಿಗಳಿಗೆ ಶೌಚಾಲಯ ಮತ್ತು ನೀರಿನ ವ್ಯವಸ್ಥೆ, ಬಸ್ಸಿನ ವ್ಯವಸ್ಥೆ, ಪೊಲೀಸ್ ಬಂದೋಬಸ್ತ್, ಆ ವಸತಿ ಇಲ್ಲಿ ವಸತಿ ವಸತಿ ನಿಲಯಗಳದಾವು.
ವಸತಿ ವ್ಯವಸ್ಥೆ ಮಾಡ್ಕೊಂಡಿದ್ರಿ ಗುರುಗಳು? ಅಂದ್ರೆ ಮಹಾರಾಷ್ಟ್ರದಿಂದ ಬರ್ತಕ್ಕಂಥ ಭಕ್ತಾದಿಗಳಿಗಿದೆ ವಸತಿ ವ್ಯವಸ್ಥೆ?
ವಸತಿ ಸಾಕಷ್ಟು ರೂಮ್ಗಳದಾವು. ರೂಮ್ಗಳದಾಗ ಸಾಕಷ್ಟು ಅಟ್ಯಾಚ್ಮೆಂಟ್ ರೂಮ್ಗಳನ್ನು ಮಾಡಿದ ಒಂದು ಇಪ್ಪತ್ತು ರೂಮ್ ಅದಾವು. ಸಾಕಷ್ಟು ಭಕ್ತರಿಗೆ ವಸತಿ ಇರೋಕೆ ಅನುಕೂಲ ಐತಿ. ಸಾಕಾಗಿ ದೇವಿಗೆ ಬರುವಂತ ಜಾತ್ರೆಗೆ ಬರುವಂತ ಭಕ್ತರು ಹೂವ, ಭಂಡಾರ, ಉಪ್ಪ ಹಾರಿಸೋದ್ರಿಂದ ಈ ಜಾತ್ರೆ ಅತಿ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಶುಕ್ರವಾರ, ಮಂಗಳವಾರ ಪಲ್ಲಕ್ಕಿ ಉತ್ಸವ ಸಹ ಜರುಗ್ತಾ ಇದೆ. ಇದೇ ರೀತಿ ಇವರು ವರ್ಷ ವರ್ಷ ಹೆಚ್ಚಿನ ಪ್ರಮಾಣದ ಜಾತ್ರೆ ವಾಡಾಸ್ತಾ ಹೋಗ್ತಾ ಇರ್ತದೆ.
Thank you.